ಮಾಡಿದ್ರು. ಇದನ್ನ karnataka ಕೊಡಕ್ಕಾಗಲ್ಲ ಅಂತ ರಾಜ್ಯಸಭೆಯಲ್ಲಿ ಸ್ಪಷ್ಟವಾಗಿ ಉತ್ತರ ಹೇಳಿದ್ದಾರೆ. ಅದ್ರ ಕಾಪಿ ಬೇಕಾದ್ರೆ ಕೊಡ್ತೇನೆ.
ಆಯ್ತು, ಓಕೆ.
ಈಗ ನೀವು ಸುಮ್ಮನೆ ಬಜೆಟ್ ಓದ್ಕೊಳ್ಳಲ್ಲ.
ನೀವು
ಬಸವರಾಜ ಬೊಮ್ಮಾಯಿ ಅವರು ಮಂಡಿಸಿರ್ತಕ್ಕಂಥ ಬಜೆಟ್ ಓದ್ಕೊಳ್ಳಿ.
ಬರ್ಬೇಕಾಗಿದೆ ನಮ್ಮ ಬಗ್ಗೆ ಎಷ್ಟು ಸಲ ಪ್ರಧಾನಮಂತ್ರಿಗಳು ಭೇಟಿಯಾಗಿರಿ ಹೇಳ್ರಿ? ಪ್ರಧಾನಮಂತ್ರಿಗಳು ಎಷ್ಟು ಸಲ ಭೇಟಿಯಾಗಿರಿ ಹೇಳ್ರಿ? ನಿರ್ಮಲಾ ಸೀತಾರಾಮನ್ ಎಷ್ಟು ಸಲ ಭೇಟಿಯಾಗಿರಿ ಹೇಳ್ರಿ? ಬರೇ ಪ್ರಧಾನಮಂತ್ರಿಗಳಿಗೆ ಹಗುರು ಮಾತಾಡಿದ್ಬಿಟ್ರೆ ಏನ್ ಮಾಡ್ರಿ ನೀವು? ಬರೇ ಪ್ರಧಾನಮಂತ್ರಿಗಳು ಬೈದ್ಬಿಟ್ರೆ ಏನ್ ಮಾಡಿರಿ?
ಆಮೇಲೆ ಅಪ್ಪರ್ ಭದ್ರಾ ಪ್ರಾಜೆಕ್ಟ್ ಇದೆಯಲ್ಲ, ಕೇಂದ್ರ ಸರ್ಕಾರದ ಬಜೆಟ್ ನಲ್ಲೂ ಘೋಷಣೆ ಆಗಿತ್ತು.
ಅದು ನ್ಯಾಷನಲ್ ಪ್ರಾಜೆಕ್ಟ್ ಮಾಡಿಲ್ಲ
ಹೌದ್ರಿ, ತಾವು ಪ್ರಧಾನಮಂತ್ರಿಗಳನ್ನ ಎಷ್ಟು ಸಲ ಭೇಟಿಯಾಗಿ karnataka ದ ಪ್ರಾಜೆಕ್ಟ್ ಬಗ್ಗೆ ಚರ್ಚೆ ಮಾಡಿರಿ?
ಅಲ್ಲೂ 5,300 ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು. ಅದು ಕೊಟ್ಟಿಲ್ಲ ಅಂತ ಹೇಳಿದ್ರೆ ತಪ್ಪೇನಿದೆ?
ಸರ್. ಅದು ನ್ಯಾಷನಲ್
ನೀವು
ಈಗ ನಮ್ದು
ಪ್ರಾಜೆಕ್ಟ್ ಮಾಡಿಲ್ಲ ಅದನ್ನ.
ಚರ್ಚೆನೇ ಮಾಡಲ್ಲ
ಅನ್ಯಾಯ ಆಗಿರೋದು ಯಾರಿಗಿರಿ? karnataka ಸರ್ಕಾರಕ್ಕೆ. karnataka ಸರ್ಕಾರ ಅಂದ್ರೆ ನಿಮ್ ಸರ್ಕಾರ, ನಮ್ ಸರ್ಕಾರ, ನಿಮ್ದು ಸರ್ಕಾರ, ನಮ್ದು ಸರ್ಕಾರ.
ರೀತಿಯಲ್ಲಿ ಹೇಳ್ಬೇಕಲ್ಲ,
ಅಧ್ಯಕ್ಷರೇ.
karnataka ದ ಜನರು ಅಂದ್ರೆ
ನೀವಿದ್ದಾಗ ಹಂಗೆ
ನಾವು
ಜನರು, ಇಡೀ ರಾಜ್ಯದ ಜನರು,
ಆಗಿತ್ತಾ? 50
ಅಧ್ಯಕ್ಷರೇ
ಅವರು ಬರೀ ಕಾಂಗ್ರೆಸ್ ಜನರಲ್ಲ, ಬಿಜೆಪಿ ಜನರಿಗೂ ಅನ್ಯಾಯ ಆಗಿದೆ,
ವರ್ಷ ಸರ್ಕಾರ ನಡೆಸಿ ಕೇಂದ್ರದಲ್ಲಿ ಏನೇನ್ ಮಾಡಿದ್ರೆ ಅಂತ ಗೊತ್ತಿಲ್ವಾ ಅದ್ರದ್ದು?
ಅಧ್ಯಕ್ಷರೇ ನಾವು
ನಮಗೂ ಅನ್ಯಾಯ ಆಗಿದೆ, ಇಡೀ ರಾಜ್ಯಕ್ಕೆ ಅನ್ಯಾಯ ಆಗಿದೆ.
ಪ್ರತಿ ವರ್ಷ
ಅಧ್ಯಕ್ಷರೇ
What is wrong in that?
10,000 Krishna ಕೊಡ್ತೀವಿ ಅಂತ ಹೇಳಿದ್ರೆ ಎಲ್ಲಿ ಕೊಟ್ರಿ?
ಇದು ಕೋಪ ಯಾಕೆ ಇವ್ರಿಗೆ?
5 ವರ್ಷ 50,000 ಕೋಟಿ ಎಲ್ಲಿ ಕೊಟ್ರಿ?
ಮಾನ್ಯ ಅಧ್ಯಕ್ಷರೇ, ಇವ್ರಿಗೆ ರಾಜಕೀಯ ಮಾಡೋದು ಬಿಟ್ರೆ ಬೇರೆ ಏನು karnataka ದ ಹಿತ ಮುಖ್ಯ ಅಲ್ಲ ಇವರಿಗೆ.
ಹೇಳ್ತೀರಿ, ಬರ್ಬೇಕಲ್ಲ ಅಲ್ಲಿ.
ಅಲ್ಲ, 10,000 ಕೋಟಿ, 10,000 ಕೋಟಿ ಕೃಷ್ಣ ಕೊಡ್ತೇವೆ ಅಂತ ಹೇಳಿದ್ರಿ, ಏನ್ ಮಾಡಿದಿರಿ?
ರಾಜಕೀಯ ಮಾಡೋದು ಅಂದ್ರೆ ಮಾಡೋಣ, ರಾಜಕೀಯ ಮಾಡೋಣ.
10,000 ಕೋಟಿ ಕೃಷ್ಣ ಕೊಡ್ತೇವೆ ಅಂತ ಹೇಳಿದ್ರಿ, ಏನ್ ಮಾಡಿದಿರಿ?
ರಾಜಕೀಯ ಮಾಡಬೇಕಾದ್ರೆ ಮಾಡೋಣ ಹೊರಗಡೆ.
ಈ ರಾಜಕೀಯ ಮಾಡೋದು
ಈಗ ಅದೆಲ್ಲ ಪ್ರತಿಭಟನೆ ಮಾಡ್ತಾ,
ಅದ್ರ ಬಗ್ಗೆ ಮಾತಾಡುದಿಲ್ಲ.
ನೀವು
ಸಭೆ ಮಾಡ್ತಾ ಇದ್ದಾರೆ, ಮಾಡ್ಲಿ, ಅಲ್ಲಿ ಹೋಗಿ ಭಾಷಣ ಮಾಡ್ಲಿ.
ಅಲ್ರಿ ಮುಖ್ಯಮಂತ್ರಿಗಳೇ,
ಇಲ್ಲಿ ರಾಜ್ಯದ ಹಿತ ಮುಖ್ಯ.
ಎಲ್ಲ ನಮಗೂ ರಾಜ್ಯದ ಹಿತ ಮುಖ್ಯ.
ಕೇಂದ್ರ ಸರ್ಕಾರದ ಬಜೆಟ್ ನಲ್ಲಿ ಹೇಳಿದ್ದಾರೆ, ಅಪ್ಪರ್ ಭದ್ರಾ ಪ್ರಾಜೆಕ್ಟ್ ಬಗ್ಗೆ ಮಾತಾಡಿದ್ದಾರೆ, 5,300 ಕೋಟಿ ಕೊಡ್ತೀವಿ ಅಂತ ಹೇಳಿದ್ದಾರೆ.
ನೀವು ಹೇಳ್ರಿ, ನೀವು ಪ್ರಧಾನಮಂತ್ರಿಗಳ ಬಳಿ ಎಷ್ಟು ಸಲ ಹೋಗಿರಿ? ಪ್ರಧಾನಮಂತ್ರಿಗಳನ್ನ ಭೇಟಿ ಆಗುದಿಲ್ಲ ಅಧ್ಯಕ್ಷರೇ, ಆರ್ಥಿಕ ಮಂತ್ರಿ ಭೇಟಿ ಆಗುದಿಲ್ಲ.
ಬಸವರಾಜ್ ಮಂಡಿಸಿದಂತ ಬಜೆಟ್ ನಲ್ಲಿ ಹೇಳಿದ್ದಾರೆ, 5,300 ಕೋಟಿ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಬರೇ ವಿಧಾನಸಭೆ ಪತ್ರಿಕೆಗಳಿಗೆ ಬರೇ ಕೇಂದ್ರ ಸರ್ಕಾರ ಬೈದು ಅಂತ ಅಟ್ಬಿಟ್ರೆ ಇವರು ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳನ್ನು ಭೇಟಿಯಾಗಿ ಒಮ್ಮೆನೂ ಚರ್ಚೆ ಮಾಡಿಲ್ಲ.
ಎಲ್ರಿ ಇವತ್ತಿನವರಿಗೆ? ಈಗಾಗಲೇ ಡಿಸೆಂಬರ್ ಕೊನೆ ಬಂತು, 1 ರೂಪಾಯಿ ಬಂದಿಲ್ಲ, 1 ರೂಪಾಯಿ ಬಂದಿಲ್ಲ.
ಪ್ರಧಾನಮಂತ್ರಿಗಳ ಬಗ್ಗೆ ಒಮ್ಮೆನೂ ಗೌರವವಾಗಿ ಮಾತಾಡಿಲ್ಲ.
But it is a fact, it is a hard fact.